ಕುರುಬರಿಗೆ ಮತ್ತೊಮ್ಮೆ ಚೊಂಬು ಕೊಟ್ಟಿದ್ದಾರೆ. ಚೊಂಬು ಕೊಟ್ಟು ಅದರ ಮೇಲೆ ಮೂರು ನಾಮವನ್ನ ಹಾಕಿದ್ದಾರೆ. ಎರಡು ಬಿಳಿ ನಾಮ, ಒಂದು ಕೆಂಪು ನಾಮ ಹಾಕಿದ್ದಾರೆ. ಕರ್ನಾಟಕದಲ್ಲಿ ಆಡಳಿತ ಪಕ್ಷ ಆಗಿರುವಂತಹ ಕಾಂಗ್ರೆಸ್ ಪಕ್ಷ ನಾಲ್ಕು ವಿಧಾನ ಪರಿಷತ್ ಚುನಾವಣೆಗಳಿಗೆ ಅಭ್ಯರ್ಥಿಗಳನ್ನ ಮುಂಚಿತವಾಗಿ ಘೋಷಣೆ ಮಾಡಿದ್ದಾರೆ. ಆ ನಾಲ್ಕರಲ್ಲಿ ನೀವು ಹುಡುಕಿ ನೋಡಿ ಒಬ್ಬರಿಗಾದ್ರೂ ಕುರುಬರಿಗೆ ಅವಕಾಶ ಕೊಟ್ಟಿದ್ದಾರಾ? ನೀವೇನು ಪ್ರಪಂಚ ಜ್ಞಾನ ಗೊತ್ತಿಲ್ಲದಂಥವರಲ್ಲ, ಎಲ್ಲ ನಿಮಗೆ ಗೊತ್ತಿದೆ, ಎಲ್ಲವೂ ನಿಮಗೆ ಗೊತ್ತಿದೆ. ಗೊತ್ತಿದ್ರೂ ಸಹ ನೀವು ಇದರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ. ನೀವು ಪ್ರಶ್ನೆ ಮಾಡೋದಿಲ್ಲ ಅಂತೇಳಿ ರಾಜಕೀಯ ಪಕ್ಷದವರಿಗೆ ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ನಿಮ್ಮನ್ನ ಯಾರು ಕೇರೆ ಮಾಡೋದಿಲ್ಲ, ಖಂಡಿತ ಇಲ್ಲ. ನಾಲ್ಕು ವಿಧಾನ ಪರಿಷತ್ನಲ್ಲಿ ಕೊಟ್ಟಿರುವಂಥದ್ದು ಅನ್ಯ ಸಮುದಾಯದವರಿಗೆ, ಕುರುಬ ಸಮುದಾಯಕ್ಕೆ ಒಂದು ಕೊಟ್ಟಿಲ್ಲ. ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮುಂದೂ ಹೇಳ್ತೇವೆ, ಕುರುಬರಿಗೆ ಒಂದು ದೊಡ್ಡ ಚಂಬನ್ನ ಕೊಟ್ಟಿದ್ದಾರೆ. ಹಿಂದೆ ನಾಮಿನೇಟ್ ಮಾಡಿದ್ರಲ್ಲ, ನಾಮಿನೇಟ್ ಮಾಡಬೇಕಾದ್ರೆ ಕುರುಬರಿಗೆ ಒಂದು ನಾಮಿ M L C ಕೊಡಿ ಅಂತೇಳಿ ನಾವು ಕೇಳಿದ್ವಿ, ಲೆಟರ್ಗಳನ್ನು ಕೊಟ್ಟಿದ್ವಿ. ಕೊನೆಯ ಪಕ್ಷ ಹಿರಿಯ ರಾಜಕಾರಣಿ, ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಎಚ್ ಎಂ ರೇವಣ್ಣನ್ಗಾದ್ರೂ ಕೊಡ್ರಿ ಅಂತೇಳಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೇಳಿದ್ವಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಕೇಳಿದ್ವಿ, ರೇವಣ್ಣ ಅವ್ರಿಗೂ ಕೊಡಲಿಲ್ಲ. ಇನ್ನು ನಿಕೇತ್ ರಾಜ್ ಅವ್ರಿಗೆ ಕೊಟ್ಟೇ ಬಿಟ್ರು ಅಂತೇಳಿ ಸಂಭ್ರಮಾಚರಣೆ ಮಾಡಿದ್ದಂತಹ ನಮ್ಮ ಕುರುಬ ಸಮುದಾಯದಲ್ಲಿ ನಿಕೇತ್ ರಾಜ್ಗೂ ದೊಡ್ಡ ಚಂಬನ್ನ ಕೊಟ್ಟರು. ಬಿ ಎಂ ಟಿ ಸಿ ಅಧ್ಯಕ್ಷ ಕೊಟ್ಟು ಡಿಗ್ರೇಡ್ ಮಾಡಿ ಉಪಾಧ್ಯಕ್ಷ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ರು. ಆದರೂ ಸಹ ನಿಕೇತ್ ರಾಜ್ ಅವರು ಉಪಾಧ್ಯಕ್ಷ ಸ್ಥಾನವನ್ನ ತನ್ನಗೆ ಬ ತನ್ನ ಪಾಲಿಗೆ ಬಂದಂತಹ ಪಂಚಾಮೃತ ಅಂತೇಳಿ ಸ್ವೀಕಾರ ಮಾಡಿ ಉಪಾಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಇದು ನಮ್ಮ ಕುರುಬ ಸಮುದಾಯದ ಇವತ್ತಿನ ದಯನೀಯ ಸ್ಥಿತಿ. ನಾಲ್ಕು ವಿಧಾನ ಪರಿಷತ್ತಿಗೂ ನಿಮಗೆ ಅವಕಾಶ ಕೊಡಲಿಲ್ಲ ಆವತ್ತು, ಇವತ್ತಿಗೂ ಅವಕಾಶ ಕೊಡಲಿಲ್ಲ. ಇದು ನಮ್ಮ ಸಮುದಾಯ ಇವತ್ತು ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅಂತಂದ್ರೆ, ನಾವು ಯೋಚನೆ ಮಾಡುವಂತಹ ಶಕ್ತಿನೂ ಕಳ್ಕೊಂಡಿದ್ದೀವಿ, ಪ್ರಶ್ನಿಸುವಂತಹ ಶಕ್ತಿನೂ ಇಲ್ಲ ನಮಗೆ. ಜೈಕಾರ ಹಾಕ್ತೀವಿ ನಾವು, ಜೈಕಾರ ಹಾಕ್ತೀವಿ, ಕೇಕೆ ಹೊಡಿತೀವಿ, ಹೊತ್ಕೊಂಡು ಮೆರೆಸ್ತೀವಿ. ಆದರೆ ಈ ಸಮುದಾಯಕ್ಕೆ ನೀವು ಏನು ಕೊಟ್ಟಿದ್ದೀರಿ ಅಂತ ಕೇಳುವಂತಹ ಶಕ್ತಿ ಈ ಸಮುದಾಯಕ್ಕೆ ಇಲ್ಲ. ಇದ್ಯಾವುದು ಸೃಷ್ಟಿ ಅಲ್ಲ ರೀ, ಇದ್ಯಾವುದು ಕಲ್ಪನೆನೂ ಅಲ್ಲ. ನಿಮ್ಮ ಮುಂದೆ ಇರುವಂಥದ್ದು, ನಮ್ಮ ಮುಂದೆ ಇರುವಂಥದ್ದು ಸೋಷಿಯಲ್ ಮೀಡಿಯಾ ಇವತ್ತು ಅಂಗೈಯಲ್ಲಿದೆ. ನಾನು ಸುಳ್ಳು ಹೇಳ್ಬೋದು, ಇನ್ನೊಬ್ಬ ಸುಳ್ಳು ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿರುವ ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ ಸುಳ್ಳು ಹೇಳೋದಿಲ್ಲ. ರೀಲ್ಸ್ಗಳ ಮೂಲಕ ನೋಡ್ತೀರಿ, ವಾಟ್ಸಪ್ಗಳ ಮೂಲಕ ನೋಡ್ತೀರಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಿ, ಎಲ್ಲವನ್ನೂ ನೋಡ್ತಾ ಇದ್ದೀರಿ. ಕುರುಬರು ತಾನೇ ಏ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ, ಕುರುಬರು ತಾನೇ ಅವ್ರು ಏನು ಕೇಳೋದೇ ಇಲ್ಲ, ಕುರುಬರು ತಾನೇ ಎಲ್ಲ ಒಂದು ಕಡೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಇರ್ತಾರೆ. ಕುರುಬರು ತಾನೇ ಊಟಕ್ಕುಂಟು ಲೆಕ್ಕಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಉಪ್ಪಿಗೆ ಸೊಪ್ಪು ಈ ರೀತಿಯಾಗಿ ತಿಳ್ಕೊಂಡಿರುವಂಥ ರಾಜಕೀಯ ಪಕ್ಷಗಳು ಇವತ್ತು ಕುರುಬರನ್ನ ಯಾವುದಕ್ಕೂ ಏನಕ್ಕೂ ಸೇರಿಸ್ಕೊಳ್ತಾ ಇಲ್ಲ, ಯಾವ ಆಟಕ್ಕೂ ಸೇರಿಸ್ಕೊಳ್ತಾ ಇಲ್ಲ. ಇದು ವಾಸ್ತವ ಸತ್ಯ. ನಾವು ನಿಮಗೆ ಎಚ್ಚರಿಸ್ತಾ ಇರುವಂಥದ್ದು ಏನಂದ್ರೆ, ನಮ್ಮವರೇ ಮುಖ್ಯಮಂತ್ರಿ, ಅದು ದಾಖಲೆಯನ್ನ ನಿರ್ಮಿಸಿರುವಂತಹ ಮುಖ್ಯಮಂತ್ರಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಅವಧಿಗೆ ಮುಖ್ಯಮಂತ್ರಿಯಾಗಿ ದಾಖಲೆಯನ್ನ ನಿರ್ಮಿಸಿದಂತಹ ಮುಖ್ಯಮಂತ್ರಿಗಳಿದ್ದಾಗಲೇ ಈ ಸಮುದಾಯಕ್ಕೆ ರಾಜಕೀಯ ಪಕ್ಷಗಳು ಯಾವ ರೀತಿ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ, ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ನಿಮ್ಮ ಕಣ್ಣು ಮುಂದೆ ಇರುವಂತಹ ಜೀವಂತ ಸಾಕ್ಷಿ ಅಂಕಿ ಅಂಶಗಳು ನಿಮ್ಮ ಮುಂದೆ ಹೇಳ್ತಾ ಇರುವಂಥದ್ದು. ನಮ್ಗೇನು ಬೇಕಾಗಿಲ್ಲ ರೀ, ನಮ್ಗೇನು ಬೇಕಾಗಿಲ್ಲ. ನಾವ್ ಏನ್ ಮಾಡ್ತೀವಿ ಅಂತಂದ್ರೆ, ವಾಟ್ಸಾಪ್ನಲ್ಲಿ birthday, happy birthday, wedding anniversary, happy birthday, good good morning, good night, good afternoon, ಅವನು ಯಾರೋ ಒಬ್ಬ ಸಾಹುಕಾರರು ಅವ್ರ ಫೋಟೋ ಹಾಕು, ಅವ್ರಿಗೆ ಶುಭಾಶಯ ಕೇಳು, ಮತ್ಯಾವುದೋ ಸಮುದಾಯದ ಒಂದು ಜಯಂತಿ ಬಂತು ಅದಕ್ಕೊಂದು ಫೋಟೋ ಹಾಕು, ಇದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀರ ಹೊರತು ಈ ಸಮುದಾಯ ಪಾತಾಳಕ್ಕೆ ಹೋಗ್ತಾ ಇದೆ, ಈ ಸಮುದಾಯವನ್ನ ಪಾತಾಳಕ್ಕೆ ಹೋಗ್ತಾ ಇರೋದನ್ನ ಹೇಗಾದ್ರೂ ಮೇಲಕ್ಕೆ ಎತ್ತಬೇಕು ಅನ್ನೋದು ಯಾರಿಗೂ ಇಲ್ಲ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ಈ ಸಮುದಾಯ ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅಂತ. ಎಷ್ಟು ಅಂತ ಸಂಭ್ರಮಾಚರಣೆ ಪಡ್ತೀರಿ ನೀವು? ಸಂಭ್ರಮಾಚರಣೆ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಿ? ಈ ಸಮುದಾಯ ತೆಳಕ್ ಹೋಗ್ತಾ ಇದೆ ಅಂತನಾ? ವಾಟ್ಸಪ್ಪಲ್ಲಿ ಪ್ರತಿನಿತ್ಯವೂ ಇದನ್ನೇ ನಾವು ನೋಡ್ತಾ ಇದ್ದೇವೆ. ಅರೆ, ನಿಮ್ಮ ಮನೆ ಇವತ್ತು ಖಾಲಿ ಆಗ್ತಾ ಇದೆ, ಮನೆ ಇವತ್ತು ಖಾಲಿ ಆಗ್ತಾ ಇದೆ, ಮನೆಯಲ್ಲಿ ಇವತ್ತು ಜನಗಳೇ ಇಲ್ಲದಂತಹ ಪರಿಸ್ಥಿತಿಗೆ ಹೋಗ್ತಾ ಇದ್ದಾರೆ. ನೀವು ಯಾರೂ ಸಹ ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಒಂದೇ ಒಂದು ಸ್ಥಾನ ಎಂ ಎಲ್ ಸಿ ಕೊಟ್ಟಿದ್ದಿದ್ರೆ ಯಾರಾದರೂ ಬೇಡ ಅನ್ಬಿಡ್ತಿದ್ರ? ಇಡೀ ಸ್ವತಂತ್ರ ಬಂದಾಗ್ಲಿಂದ ಇವತ್ತಿನವರೆಗೂ ಇಡೀ ಕುರುಬ ಸಮುದಾಯದವರು ರಾಜ್ಯಸಭಾ ಮೆಂಬರ್ ಆಗಿರೋದಿಬ್ರೇ, ರಾಜ್ಯಸಭಾ ಮೆಂಬರ್ ಆಗಿರೋದಿಬ್ರೇ, ಮೂರನೇವರಿಲ್ಲ. ಇದರ ಬಗ್ಗೆ ಏನೂ ಇಲ್ಲ, ಯಾರೂ ಕೇಳೋದು ಇಲ್ಲ. ನಾಚಿಕೆ ಆಗುತ್ತಲ್ವ ನಮಗೆ? ಇಂತಹ ದೊಡ್ಡ ಸಮುದಾಯ ಇಟ್ಕೊಂಡು ಇಡೀ ರಾಜ್ಯಸಭಾ ಮೆಂಬರ್ಸು ಇಬ್ಬರೇ ಇಬ್ಬರು ಅಂತಂದ್ರೆ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು, ನಾವು ಯಾತಕ್ಕೋಸ್ಕರವಾಗಿ ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ ಅಂತ, ನಾವು ಯಾತಕ್ಕೋಸ್ಕರವಾಗಿ ಕರ್ನಾಟಕದಲ್ಲಿ ಜೀವನ ಮಾಡ್ತಾ ಇದ್ದೀವಿ ಅಂತ ನಮಗೆ ಪ್ರಶ್ನೆ ಮಾಡ್ಕೊಳ್ಳಿ. ನಾಲ್ಕು ಎಂ ಎಲ್ ಸಿ ಚುನಾವಣೆ ನಡೀತು, ನಾಮಿನೇಷನ್ ಆಯ್ತು, ಚುನಾವಣೆ ಎಲೆಕ್ಷನ್ ಬೇಡ, ಆ ನಾಮಿನೇಷನ್ ಟೈಮ್ನಲ್ಲಾದ್ರೂ ಒಬ್ಬರಿಗಾದ್ರೂ ಕೊಟ್ರ ಅಂದ್ರೆ ಅದು ಕೊಡ್ಲಿಲ್ಲ. ಈಗ ಚುನಾವಣೆಗೆ ಅನೌನ್ಸ್ ಆಗಿದೆ, ನಾಲ್ಕು ಜನರ ಅನೌನ್ಸ್ ಆಗಿದೆ, ಅಲ್ಲಿ ಕುರುಬರಿಗೆ ಸ್ಥಾನ ಇಲ್ಲ. ಮತ್ಯಾವಾಗ ಕೊಡ್ತೀರ್ರಿ?
ಕುರುಬರೆಲ್ಲನೂ ಕಂಪ್ಲೀಟಾಗಿ ಹೋಲ್ಸೇಲ್ ಆಗಿ ಹೋಲ್ಸೇಲ್ ಆಗಿ ಕಾಂಗ್ರೆಸ್ ಕಡೆ ಹೋಗಿದ್ದಾರೆ, ಸಿದ್ದರಾಮಯ್ಯನವರಿಂದ ಹೋಗ್ತಾ ಇದ್ದಾರೆ. ಅವರಿಗೆ ಟಿಕೆಟ್ ಕೊಟ್ಟರು ಒಂದೇ, ಕೊಡದ ಹೋದ್ರು ಒಂದೇ, ನಮ್ಮ ಪಕ್ಷಕ್ಕೆ ಯಾವ ಲಾಭ ಆಗಲ್ಲ ಅಂತೇಳಿ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ನವರು ನಿರ್ಧಾರ ಮಾಡಿಬಿಟ್ಟಿದ್ದಾರೆ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ನಮ್ಮ ಸಮುದಾಯ ಇರೋದೇ ಹಾಗೆ. ನಮ್ಮ ಸಮುದಾಯ ದೂರದೃಷ್ಟಿ ಇಲ್ಲ ನಮ್ಮ ಸಮುದಾಯಕ್ಕೆ. ಯಾರು ಏನು ಹೇಳ್ತಾರೋ ಅದನ್ನ ಕೇಳ್ಬಿಡ್ತಾರೆ. ಯಾರಾದರೂ ಒಬ್ಬರು ಎಸ್ ಅಂದ್ರೆ ಅದನ್ನ ಎಸ್ ಅಂತಾರೆ. ಇವತ್ತು ನಾವು ಸಾರಾಸಗಟಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮತಗಳನ್ನು ಕೊಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಇವತ್ತು ಈ ಸಮುದಾಯ ನಮ್ಮ ಜೊತೆಯಲ್ಲಿ ವೋಟ್ ಬ್ಯಾಂಕ್ ಆಗಿ ಫುಲ್ಫಿಲ್ ಆಗಿ ಫುಲ್ಫಿಲ್ ಮಾಡುತ್ತೆ, ಯಾವಾಗಲೂ ಜೊತೆಗಿರುತ್ತೆ. ಇದಕ್ಕೊಂದು ರಾಜ್ಯಸಭಾ ಕೊಡಬೇಕು, ಇದಕ್ಕೊಂದು ಎಮ್ ಎಲ್ ಸಿ ಕೊಡಬೇಕು ಅಂತ ಅನ್ನಿಸ್ಲೇ ಇಲ್ಲ ಇವಕ್ಕೆ. ಇದು ನಮ್ಮ ಸಮುದಾಯದ ಇವತ್ತಿನ ದುಸ್ಥಿತಿಗೆ ಕಾರಣ ಬೇರೆ ಸಮಾಜದವರಲ್ಲ, ನಮ್ಮ ಸಮುದಾಯದಲ್ಲಿರುವಂತಹ ನಿಸ್ಸಹಾಯಕ ನಿಶ್ಶಕ್ತವಾದಂತಹ ಈ ಸಮುದಾಯವನ್ನ ಯಾವುದೇ ರಾಜಕೀಯ ಪಕ್ಷ ನಿಮ್ಮನ್ನು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲರಿ. ಅದು ಯಾವುದೇ ವಿಚಾರ ಆಗಲಿ, ಒಂದು ಕುರುಬರ ಅಭಿವೃದ್ಧಿ ನಿಗಮ ಮಾಡಿಸ್ಕೊಳಕ್ ನಮ್ಮ ಕೈಯಲ್ಲಿ ಆಗಲಿಲ್ಲ. ನಾವೆಂತಹ ಶಕ್ತಿವಂತರ್ರಿ, ನಾವೆಂಥ ಶಕ್ತಿವಂತರು. ನಮ್ಮವರೇ ಮುಖ್ಯಮಂತ್ರಿ, ಏಳೂವರೆ ವರ್ಷಗಳ ಕಾಲ ಆಡಳಿತ ನಡೆಸಿದಂತಹ ನಮ್ಮವರೇ ಮುಖ್ಯಮಂತ್ರಿ, ಒಂದು ಕುರುಬರ ಅಭಿವೃದ್ಧಿ ನಿಗಮ ಆಗಿಲ್ಲ. ಧಾರವಾಡ ಯೂನಿವರ್ಸಿಟಿಗೆ ಕನಕದಾಸರ ಹೆಸರು ಹೇಳಬೇಕು ಅಂತೇಳಿ ಮಾಹಿತಿ ಲೆಟರ್ಗಳನ್ನೆಲ್ಲ ಕೊಟ್ಟು ಮೊನ್ನೆ ಒಂದು ಮಾಡಬೇಕು ಅಂತಂದಾಗ ಮೊನ್ನೆನೂ ಸಹ ಮೊನ್ನೆನೂ ಸಹ ಒಂದು ಮಲೆ ಮನವಿಯನ್ನು ಕೊಟ್ಟಿದ್ವಿ, ಬೇಗ ಮಾಡಿ ಅಂತೇಳಿ, ಆಗಲಿಲ್ಲ. ಇವತ್ತು ಜಗಜ್ಯೋತಿ ಬಸವಣ್ಣ, ಕಾಯಕಯೋಗಿ ಬಸವಣ್ಣನವರ ಹೆಸರಿನಲ್ಲಿ ಬೆಂಗಳೂರಿನ ಯಲಹಂಕದಲ್ಲಿ ಸುಮಾರು ನೂರಾರು ಎಕರೆಗಳಲ್ಲಿ ಒಂದು ಉದ್ಯಾನವನ ಮಾಡ್ತಾ ಇದ್ದಾರೆ. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಗುಂಡ್ಲುಪೇಟೆ ಬೈ ಎಲೆಕ್ಷನ್ ಅಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಮಹದೇವ ಪ್ರಸಾದ್ ನಿಧನದ ತೆರವಾದಂತಹ ಅವರ ಹೆಂಡತಿ ಗೆದ್ದಂತಹ ಆ ಸಮಯದಲ್ಲಿ ಯಾರೂ ಕೇಳದೆ ಸಿದ್ದರಾಮಯ್ಯನವರು ಬಸವಣ್ಣನವರ ಭಾವಚಿತ್ರವನ್ನು ಸರ್ಕಾರಿ ಇಲಾಖೆ ಶಾಲಾ ಕಾಲೇಜುಗಳಲ್ಲಿ ಅಳವಡಿಸಬೇಕು ಅಂತೇಳಿ ವೇದಿಕೆ ಮೇಲೆ ಮೌಖಿಕ ಆದೇಶ ಕೊಡ್ತಾರೆ. ಮೂರು ದಿವಸದಲ್ಲಿ ಸರ್ಕಾರಿ ಆದೇಶ ಆಗುತ್ತೆ, ಎಲ್ಲ ಇಲಾಖೆಗಳಲ್ಲಿ ಬಸವಣ್ಣನವರ ಫೋಟೋ ಬರುತ್ತೆ. ಅದೇ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ ಇಡೋದಕ್ಕೆ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಂಥದ್ದನ್ನು ನೆರವೇರಿಸ್ಲಿಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಬಿ ಬಿ ಎಂ ಪಿ ಕಮಿಷನರ್ಗೆ ಮುಖ್ಯಮಂತ್ರಿ ಹೇಳಿದ್ದಾರೆ, ಸಂಗೊಳ್ಳಿ ರಾಯಣ್ಣ ಜಯಂತಿ ಬಲಿದಾನ ದಿವಸವನ್ನ ಬಿ ಬಿ ಎಂ ಪಿಯಲ್ಲಿ ಆಚರಣೆ ಮಾಡಿ ಅಂತಂದಾಗ ಯಾರೂ ಸಹ ಮುಖ್ಯಮಂತ್ರಿಯ ಬೆಲೆಗೆ ಆದ ಏನ ಮುಖ್ಯಮಂತ್ರಿ ಆದೇಶಕ್ಕೆ ಬೆಲೆ ಕೊಡ್ತಾ ಇಲ್ಲ. ಗ್ರಾಮ ಮಟ್ಟ, ತಾಲೂಕು ಮಟ್ಟದಲ್ಲಿ ಆಚರಣೆಗೆ ಬೆಲೆ ಕೊಡ್ತಾ ಇಲ್ಲ. ಮತ್ತೇನು ಕೇಳ್ತೀರಿ ನೀವು? ನಿಮ್ ಮತ್ತೇನು ಕೇಳ್ತೀರಿ? ಕೇಕೆ ಹಾಕ್ತೀರಾ? ಜೈಕಾರ ಹಾಕ್ತೀರಾ? ಇಷ್ಟೇನಾ ನಿಮ್ಮ ಕುರುಬರದ ಸಮಸ್ಯೆ? ಬೇರೆ ಏನೂ ಇಲ್ಲಲ್ಲ.
ಮಾತೆತ್ತಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಮಾತಾಡ್ತೀರಿ, ಏನೆಲ್ಲ ಮಾಡ್ತೀರಿ. ಅರೆ, ನಿಮಗೆ ಹರಿದು ಬಟ್ಟೆ ಹಾಕ್ಕೊಂಡು ಚಡ್ಡಿ ಇಲ್ಲದೆ ನಿಮ್ಮನ್ನು ಬೆತ್ತಲೆಯಾಗಿ ನಿಲ್ಲಿಸಿದ್ದಾರೆ, ಹರ್ಕಲ್ ಬಟ್ಟೆ ಹಾಕಿ ನಿಲ್ಲಿಸಿದ್ದಾರೆ. ನಿಮಗೆ ನಾವು ಹರ್ಕಲ್ ಬಟ್ಟೆಲಿದ್ರೂ ಪರವಾಗಿಲ್ಲ, ನಾವು ಜೈಕಾರ ಹಾಕ್ತೀನಿ ಅಂತೀರಿ. ಹರ್ಕಲ್ ಬಟ್ಟೆಲಿದ್ರೂ ಪರವಾಗಿಲ್ಲ, ನಾವು ಹಿಂಗೆ ಜೀವನ ಮಾಡ್ತೀನಿ ಅಂತೀರಲ್ಲ. ಇದು ವಾಸ್ತವ ಸತ್ಯ. ನಾಲ್ಕು ಪರಿಷತ್ ಚುನಾವಣೆ ಹಿಂದೆ ಆಯಿತು. ನಾಲ್ಕು ಪರಿಷತ್ ಚುನಾವಣೆಗೆ ಅಭ್ಯರ್ಥಿಗಳ ಘೋಷಣೆ ಆಯಿತು, ಒಬ್ಬ ಕುರುಬರಿಗೂ ಕೊಡಲಿಲ್ಲ. ಇದರ ಬಗ್ಗೆ ಯಾರಿಗೂ ಬೇಕಾಗೂ ಇಲ್ಲ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೂರಾರು ವಾಟ್ಸಪ್ ಗ್ರೂಪುಗಳಲ್ಲಿ ಬೆಳಗ್ಗೆ ಸಾಯಂಕಾಲ ಬೇಡದರ ವಿಚಾರಗಳನ್ನು ಚರ್ಚೆ ಮಾಡ್ಕೊಂಡು, ಅವ್ರ ಕಾಲು ಇವ್ರು ಹೇಳ್ಕೊಂಡು, ಇವ್ರ ಕಾಲು ಅವ್ರು ಹೇಳ್ಕೊಂಡು ದಿನಗಳನ್ನು ಕಳೀತಾ ಇದ್ದೇವೆ. ಯಾವಾರೋ ಬರ್ತಡೇ ಆಗಿದ ತಕ್ಷಣ ಅವರು ಬರ್ತಡೇ, ಆ ಬರ್ತಡೇ ಮಾಡ್ಕೊಳ್ಳೋರು, ವಿವಾಹ ಮಹೋತ್ಸವ ಆಚರಣೆ ಮಾಡ್ಕೊಳ್ಳೋವಂಥವ್ರು, ಇದಕ್ಕೆ ಸೀಮಿತ ಆಗ್ಬಿಟ್ಟಿದೆ ವಾಟ್ಸಪ್ ಗ್ರೂಪ್ಗಳು ಹೊರತು ಬೇರೆ ಏನೂ ಇಲ್ಲ. ಬಂಧುಗಳೇ, ಕನಕ ಟಿ ವಿ ಬರೀ ಯಾವುದೋ ಒಂದು ಚಾನೆಲ್ ಮಾಡಿಕೊಂಡು ಸುಮ್ಮನೆ ಹೋಗುವಂಥದ್ದಲ್ಲ. ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಎಚ್ಚೆತ್ಕೊಳ್ಳಿ. ನೀವೇನು ಒಂದು ಲಕ್ಷ ಎರಡು ಲಕ್ಷ ಇರುವಂಥ ಸಮುದಾಯ ಅಲ್ಲ ನೀವು. ಕರ್ನಾಟಕದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವಂತಹ ಸಮುದಾಯ ನಿಮ್ಮದು. ನಿಮ್ಮ ಶಕ್ತಿ ನಿಮಗೆ ಗೊತ್ತೇ ಇಲ್ಲ. ಎಂತಹ ಇತಿಹಾಸ ಪುರುಷರು ಹೊಂದಿರುವಂತಹ ಸಮುದಾಯ, ನಿಮ್ಮ ಶಕ್ತಿ ನಿಮಗೆ ಗೊತ್ತೇ ಇಲ್ಲ. ಎಚ್ಚೆತ್ಕೊಳ್ಳಿ. ಮಲ್ಕೊಂಡಿದ್ದೀರಿ ಮಲ್ಕೊಂಡಿದ್ದೀರಿ, ಎಚ್ಚೆತ್ಕೊಳ್ಳಿ. ಒಂದು ಕಡೆ ಬೇರೆ ಸಮಾಜದವರು ಬಳಸ್ಕೊಳ್ತಾ ಇದ್ದಾರೆ, ಮತ್ತೊಂದು ಕಡೆ ನಮ್ಮದೇ ಸಮುದಾಯದವರು ಬಳಸ್ಕೊಂಡು, ನಮ್ಮದೇ ಸಮುದಾಯದವರು ಕುರುಬ ಅನ್ನೋ ಪದವನ್ನು ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ದುಡ್ಡಿಗೆ ಲೆಕ್ಕ ಇಲ್ದಂಗೆ ಮಾಡ್ತಾ ಇದ್ದಾರೆ. ಆದರೂ ಸಹ ನೀವು ಸೆಲ್ಫಿ ಹೊಡ್ಕೊಂಡು ಆರಾಮಾಗಿದ್ದೀರಿ.